ನಾನು ಇವತ್ತಿರುವ ವಾಸ್ತವಾಂಶವನ್ನು ಸರ್ಕಾರದ ಗಮನಕ್ಕೆ ಈಗಾಗಲೇ ತಂದಿದ್ದೀನಿ. ಶೈಕ್ಷಣಿಕ ವರ್ಷ ಆರಂಭ ಆಗೋಕ್ಕಿಂತ ಮುಂಚೆ ಶಾಲೆಗಳನ್ನ ಪ್ರಾರಂಭ ಮಾಡೋದಕ್ಕೆ ರಾಜ್ಯದಲ್ಲಿ ಅವಕಾಶ ಇಲ್ಲ. ಇದನ್ನು ಈಗಾಗಲೇ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಹೀಗಿದ್ರೂ ಕೂಡ ಕೇವಲ ಒಂದು ತಿಂಗಳು ಎಕ್ಸ್ಟ್ರಾ ಫೀಸ್ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೆ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ಅನೇಕ ಶಾಲೆಗಳು ಕಾರ್ಯಾರಂಭ ಮಾಡಿವೆ. ಅದರಲ್ಲೂ ಕೂಡ ಆ ಕಡು ಬೇಸಿಗೆ ದಿನಗಳಲ್ಲಿ ಅವರು ಶಾಲೆ ಮಾಡಿದ್ದು ನನ್ನ ಗಮನಕ್ಕೆ ಬಂದ ತಕ್ಷಣನೇ ನಾನು ಸಂಬಂಧಪಟ್ಟವರಿಗೆ ಇದಕ್ಕೆ ತಿಳಿಸಿದ್ದೀನಿ. ಅಂದರೆ ಒಟ್ಟಾರೆ ನನಗನ್ಸುತ್ತೆ ಶಿಕ್ಷಣ ಇಲಾಖೆಯ ಒಂದು ಹಿಡಿತದಲ್ಲಿ ಈ ಖಾಸಗಿ ಶಾಲೆಗಳು ಬರೋಕ್ಕೆ ಇಚ್ಛೆ ಪಡ್ತಾ ಇಲ್ಲ. ನಾವು ಹೋಗಿದ್ದೇ ದಾರಿ ಅನ್ನೋ ಒಂದು ಮನಸ್ಥಿತಿಲಿದ್ದಾರೆ. ಇನ್ನು ಎರಡನೇದು, ಇದುವರೆಗೂ ಕೂಡ ರಾಜ್ಯದಲ್ಲಿರುವ ಅಧಿಕೃತ ಶಾಲೆಗಳು ಯಾವುದು, ಅನಧಿಕೃತ ಶಾಲೆಗಳು ಎಷ್ಟಿವೆ ಅನ್ನೋ ಪಟ್ಟಿನ ಸರ್ಕಾರ ಪ್ರಕಟ ಮಾಡಿಲ್ಲ. ಇದರಿಂದ ಪೋಷಕರಿಗೆ ಬಹಳ ಒಂದು ತೊಂದರೆ ಆಗ್ತಾ ಇದೆ ಮತ್ತು ಅವರು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಈ ಕುರಿತು ಕೂಡ ನಾನು ಪತ್ರವನ್ನು ಬರೆದಿದ್ದೀನಿ, ಅವ್ರ ಗಮನ ಸೆಳೆದಿದ್ದೀನಿ. ದಯವಿಟ್ಟು ಆಯಾ ಜಿಲ್ಲೆಗಳಲ್ಲಿ ಯಾವ್ಯಾವುದು ಅನಧಿಕೃತ ಶಾಲೆ ಇದೆ ಅನ್ನೋದ ಪಟ್ಟಿನ ಅಲ್ಲಿನ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಬೇಕು, ಪೋಷಕರಿಗೆ ಇದು ಸಹಾಯ ಆಗುತ್ತೆ ಅಂತ. ಇನ್ನು ಮೂರನೇದು, ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈಗಾದರೂ ಕೂಡ ಪಠ್ಯ ವಸ್ತು ಏನಿದೆ ಅದು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕು. ನಾವು ಪರೀಕ್ಷೆ ಮಾಡೋದು ಮಕ್ಕಳನ್ನ ಫೇಲ್ ಮಾಡೋಕ್ಕೋಸ್ಕರ ಅಲ್ಲ, ಮೊದಲಿಂದ ತೆಗೆದಾಕ್ಬಿಡಬೇಕು. ಮಕ್ಕಳ ಮೌಲ್ಯಮಾಪನ ಮಾಡಲಿಕ್ಕೋಸ್ಕರ. ಮೌಲ್ಯಮಾಪನ ಮಾಡುವಾಗ ಮಕ್ಕಳಿಗೆ ನಾವೇನು ಸೌಕರ್ಯ ಕೊಟ್ಟಿದ್ದೀವಿ, ಎಷ್ಟು ಜನ ಟೀಚರ್ಸ್ನ ಕೊಟ್ಟಿದ್ದೀವಿ, ಯಾವ ರೀತಿ ಪಾಠ ಆಗಿದೆ, ಇದನ್ನು ಕೂಡ ವರ್ಷ ಇಡೀ ಮಾನಿಟರ್ ಮಾಡಬೇಕು. ಅಧಿಕಾರಿಗಳು ಮಾಡಬೇಕು, ಇಲಾಖೆ ಮಾಡಬೇಕು, ಸರ್ಕಾರ ಮಾಡಬೇಕು. ಅದ್ಯಾವುದೂ ಮಾಡ್ದೇನೆ ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಕ್ಕಳ ಪರಿಸ್ಥಿತಿನ ಗಣನೆಗೆ ತಗೊಳ್ದೇನೆ ಇವರು ಅದೇನೋ ವೆಬ್ ಕ್ಯಾಸ್ಟಿಂಗ್ ಅಂತ ಮಾಡಿ ಮಕ್ಕಳು ಕಳ್ಳರಲ್ಲ, ಅವ್ರನ್ನ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಬರೀ ಅಂತ ಹೇಳೋದಕ್ಕೆ ನಾವು ಕ್ಯಾಮ್ರಾ ವ್ಯವಸ್ಥೆ ಮಾಡಿದ್ವು. ಎಲ್ಲಿ ಮಾಡಿದ್ವು? ಕಾರಿಡಾರ್ಗಳಲ್ಲಿ ಮಾಡಿದ್ವು, ಎಂಟ್ರೆನ್ಸಲ್ಲಿ ಮಾಡಿದ್ವು, ಬೇರೆ ಬೇರೆ ಕಾರಣಕ್ಕೆ ಮಾಡಿದ್ವು ನಾವು, ಒಂದು ಪ್ರೊಟೆಕ್ಷನ್ ಇರಲಿ ಅಂತ. ಅದನ್ನು ಮಾಡಿಸಿ ಫಲಿತಾಂಶ 30% ಕುಸಿತ ಕಂಡ ಮೇಲೆ ಅವ್ರಿಗೆಲ್ಲ ಕನ್ಫರ್ಮ್ ಕೊಡ್ತೀವಿ ಅಂತ 1,79,000 ಜನನ ಪಾಸ್ ಮಾಡೋದಿದೆಯಲ್ಲ, ಇದು ಸರ್ಕಾರ ಯಾವ ರೀತಿ ದಿವಾಳಿಯಾಗಿದೆ ಬೌದ್ಧಿಕವಾಗಿ ಅನ್ನೋದಕ್ಕೆ ಒಂದು ಪ್ರತೀಕ ಇದು.
ಸೊ SLC ಎಕ್ಸಾಮಲ್ಲಿ ಎಷ್ಟು ಜನ ಪರ್ಸೆಂಟೇಜ್, ಎಷ್ಟು ಜನ ಪಾಸ್ ಆದರು, ಎಷ್ಟು ಪರ್ಸೆಂಟ್ ಅನ್ನೋಕ್ಕಿಂತ ಸರ್ಕಾರ ಅಂತೂ ಫೇಲ್ ಆಗಿದೆ. ಸರ್ಕಾರ ಇದನ್ನು ನಿರ್ವಹಿಸೋದ್ರಲ್ಲಿ ಸಂಪೂರ್ಣ ನಪಾಸಾಗುವ ಕುಟುಂಬಗಳಿಗೆ ರಾಜ್ಯ ಸರ್ಕಾರ ಧೈರ್ಯ ತುಂಬ್ತಾ ಇಲ್ಲ. ಎಲ್ಲ ಮನೇಲೂ ಇವತ್ತು ಈ 3-4 ಪ್ರಸಂಗಗಳಾದ ಮೇಲೆ ಹೆಣ್ಮಕ್ಳು ಮನೆಗೆ ಬರೋ ತನಕ ಇವತ್ತು ಆತಂಕ ಇದೆ. ರಾಜ್ಯದಲ್ಲಿ ಚುನಾವಣೆ, ನೀತಿ ಸಂಹಿತೆ ಅದು ಬೇರೆ ಪ್ರಶ್ನೆ, ಆದರೆ ಯಾವತ್ತೂ ಕೂಡ ಕಾನೂನು ಮತ್ತು ಸುವ್ಯವಸ್ಥೆ ನಿಯಂತ್ರಣದಲ್ಲಿರಬೇಕು. ಅದು ಇವತ್ತು ಕಾಣ್ತಾ ಇಲ್ಲ. ಒಂದು ಪ್ರಸಂಗ ಆಯಿತು ನೇಹ, ಇನ್ನೊಂದು ಪ್ರಸಂಗ ಕೊಡಗಲ್ಲಾಯಿತು, ಮೂರನೇ ಪ್ರಸಂಗ ಹುಬ್ಬಳ್ಳಿಲಾಯಿತು. ಇದು ಸರಣಿ ಆಗ್ತಾ ಇದೆ. ಸೊ ಸರ್ಕಾರದ ಗೃಹ ಇಲಾಖೆ ಏನಿದೆ ಅದು ಸಾಮಾನ್ಯ ಜನರಲ್ಲಿ ವಿಶ್ವಾಸ ತುಂಬೋದ್ರಲ್ಲಿ ವಿಫಲ ಆಗಿದೆ. ಈಗಲಾದರೂ ಕೂಡ ನಮ್ಮ ಆದ್ಯ ಕರ್ತವ್ಯ ಸಮಾಜವನ್ನು ಸುಸ್ಥಿತಿಯಲ್ಲಿಡೋದು, ಎಲ್ಲರೂ ಕೂಡ ಧೈರ್ಯವಾಗಿರೋ ರೀತಿಯಲ್ಲಿ ಮಾಡ್ತೀವಿ. ಹಿಂದೆ ಬೆಂಗಳೂರಲ್ಲಿ ಒಬ್ಬರು ಪೊಲೀಸ್ ಕಮಿಷನರ್ ಇದ್ದರು, ಕೋದಂಡರಾಮಯ್ಯ ಅಂತ. ಅವ್ರು ಹೇಳ್ತಾ ಇದ್ರು, ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ರೌಡಿ ಇಬ್ಬರು ಒಟ್ಟಿಗೆ ಇರೋಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಇರಬೇಕು, ಅಲ್ಲ ರೌಡಿ ಇರಬೇಕು. ಆ ಒಂದು ಮನಸ್ಥಿತಿ ಬಂದಾಗ ಮಾತ್ರ ಇದಕ್ಕೆಲ್ಲನೂ ಕೂಡ ಒಂದು ಉತ್ತರ ಸಿಗುತ್ತೆ.